ಐದೂವರೆ ಲಕ್ಷಕ್ಕ ದನ ತಕೊಂಡ್ರಿ.
ಆ ಸಪ್ಲಮ್ನ ಕರ್ಪೂರ ಅನ್ಸ್ಬಿಡೋಣ. ನಾನು ಹುಟ್ಟಿದಾಗ ನಿಂಕ ನಮ್ಮ ಹಿರೀಕರಾಗ್ಲಿ ನಾನಾಗ್ಲಿ ಆ ಕೆಲಸ ಮಾಡಿದ್ರೆ ಬಸವಣ್ಣ ನಮ್ ಬೇಕಾದ್ ಮಾಡ್ಲಿ.
ಈ ಲೋಪರ್ ಮಿಂಡ್ರಿ ಕುಡ್ದು ನನ್ನ ಮಕ್ಳು ಬಂದು ಈ ಕೆಲ್ಸಗಳು ಮಾಡ್ಕೊಂಡು.
ಸರ್, ಓರಿ ಬಗ್ಗೆ ಹೇಳಿ ಸರ್.
ಆಮೇಲೆ ಆ, ಇವು ಕೂಟದ ಕರ ಜೊತೆ ಇನ್ನ ಅಲ್ಲಾಗಿಲ್ಲ, ಅಲ್ಲಲ್ಲಲ್ಲವೇ. ಆ, ಮೆರವಣಿಗೆಗೂ ಸೂಕ್ತ, ಹೊಸ ರೈತರು ಕಟ್ಕೊಂಡವ್ರಕ. ಆ, ಇವು ಆಲ್ ಆರು ಕಾಲ್ ಲಕ್ಷಕ್ಕ ಕೊಟ್ಬಿಟ್ಟಿದ್ರು ದನ. ಐದ್ ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗ್ಬಿಟ್ಟು ಎರಡು ದಿನ ಅಂದ್ಬಿಟ್ಟು ಒಂದು ವಾರ ಆದ್ರೂ ಬಂದಿರಿಲ್ಲ. ಆಮೇಲೆ ಹೋಗಿ ನಾವು ಐದೂವರೆ ಲಕ್ಷಕ್ಕ ದನ ತಕೊಂಡ್ರಿ. ಆ, ಏನಂತಂದ್ರೆ ದನದ ವ್ಯಾಪಾರ ಯಾಕೆ ಕೆಟ್ಟ ಹೋಗ್ತೈತೆ ಅಂತಂದ್ರೆ ಯಾವುದೋ ಒಂದು ಜೋಶಲ್ಲಿ ಹೋಗಿ ತೆಗೆದ್ಬಿಟ್ಟಿರ್ತಾರೆ ಕೆಲವರು, ಹೋಗಿರಲ್ಲ, ರೈತನಕ ಅಲ್ಲಿ ಲಾಸ್ ಆತೈತೆ. ಇನ್ನ ಕೆಲವ್ರು ಇನ್ನ ಹೆಂಗ್ ಮಾಡ್ತಾರೆ, ಸುಮ್ಮನೆ ಹೋಗಿ ಹೆಚ್ಚು ಬೆಲೆ ಕೆಕ್ಸ್ಬಿಡೋದು. ಇನ್ನ ಕೆಲವರು ಮಾರೋದು ಒಂದು ರೇಟ್, ಹೇಳೋದು ಒಂದು ರೇಟು. ಇನ್ನ ಕೆಲವ್ರು ಅವ್ರೆ ಯಾವ ಪುಣ್ಯಾತ್ಮರು ಅವರು ಕಂಡೋರ್ ಮನೆ ಎತ್ತಿಡ್ಕೊಂಡು ಬಂದು ಶೋಕಿ ಮಾಡೋದು. ಆ ಕೆಲಸ ಮಾಡೋ ಬದಲು ಮನೆನಾಗ ಸೀರೆಗಳು ಕಟ್ಕೊಂಡಿದ್ರೆ ಯಾಕೆ ಬೇಡ ಅಂತದೆ ಅಲ್ವಾ? ಇವಾಗ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳಗಳು ಹಾಕಿದ್ದೀರಿ, ಯಾವನೋ ಬಳಿ ಮಗನ್ ಮಾಡೋ ಕೆಲ್ಸಕ್ಕ ನಾವೆಲ್ಲ ಕೇಳ್ಬೇಕು. ಆ ಸಪ್ಲಾಮ್ನ ಕರ್ಪೂರ ಅನ್ಸ್ಬಿಡೋಣ. ನಾನು ಹುಟ್ಟಿದಾಗ ನಿಂಕ ನಮ್ಮ ಹಿರೀಕರಾಗ್ಲಿ ನಾನಾಗ್ಲಿ ಆ ಕೆಲಸ ಮಾಡಿದ್ರೆ ಬಸವಣ್ಣ ನಮ್ ಕ- ಈ ಬೇಕಾದ್ ಮಾಡ್ಲಿ. ಈ ಲೋಪರ್ ಮಿಂಡ್ರಿ ಕುಡ್ ನನ್ನ ಮಕ್ಳು ಬಂದು ಈ ಕೆಲ್ಸಗಳು ಮಾಡ್ಕೊಂಡು ಎಲ್ರಿಗೂ ಇದು ಮಾತು ಕೋಪ ಬರ್ತೈತೆ ಅಲ್ಲ ಮೇಡಮ್?
ಹೌದು.
ವರ್ಷನಿಂಕ ವರ್ಷ ಹುಲ್ಲಾಕ್ ಸಾಕೋದು, ಬಂಡವಾಳಗಳು ಹಾಕೋದು, ಯಾಕೆ ಮಾಡ್ಬೇಕು ಈ ಕೆಲ್ಸಗಳು?
ಹ್ಮ್.
ಈ ಗಂಡು ಕೆಲ್ಸಗಳು ಗಂಡು ಶೋಕಿನೇ ಅನ್ಬೇಕು. ಈ ಬಾಡಿಗೆ ಕಿಟ್ಕೊಂಬಂದ್ ಮಾಡೋ ಬದಲು ತಿಕಾ ಮುಚ್ಕೊಂಡ್ ಮನೆಗಿರ್ಬೇಕು. ಈ ಸಲ ರೈತರು ಯಾರೇ ಇರ್ಬೋದು, ಇಂಥ ನನ್ನ ಮಕ್ಕಳು ಸಿಕ್ಕಿದ್ರೆ ಡೈರೆಕ್ಟ್ ಆಗಿ ಮಾಡ್ರಿ ವಿಡಿಯೋಗಳು. ಲೋಪಾರ್ ನನ್ನ ಮಕ್ಕಳನ್ನ, ಇಂಥ ನನ್ನ ಮಕ್ಕಳನ್ನ ಕನೆ ದನದ ರೇಟುನು ಹೆಚ್ಚು ಕಮ್ಮಿ ಆಗ್ತಾ ಇರೋದು. ರೈತನಿಗೆ ಇವತ್ತು ಕರೆಕ್ಟ್ ಆಗಿ ಸಾಕ್ತಾ ಇರೋನ್ ಬೆಲೆ ಯಾಕಿಲ್ಲ ಅಂತಂದ್ರೆ, ಇಂಥ ಸಿಟಿನಲ್ಲಿ ಹತ್ತು ಜೊತೆ ಎತ್ತಾಕಿದೀನಿ ನಾನು, ಬಂದ್ ನೋಡ್ರಿ, ಅರ್ಥ ಮಾಡ್ಕೊಳ್ರಿ. ಹಾಕ್ಬಿಡ್ತಾರೆ ಯಾವ್ದೋ ಒಂದ್ ಇದ್ರಲ್ಲಿ ರಿಯಲ್ ಹಳ್ಳಿ ರಿಯಲ್ ಇದು ಹಾಕ್ರಿ ಸ್ವಾಮಿ, ತಪ್ಪೇನಿಲ್ಲ. ಅವ್ರ ಮನೆಗಳ ಹತ್ರ ಹೋಗಿ ನೋಡ್ರಿ, ಕಡ್ಡಿ ಚುಚ್ಚ ಕಡ್ಡಿ ಇರಲ್ಲ, ಹುಲ್ ಕಡ್ಡಿ, ದನ ಇರಲ್ಲ. ಏನಕ್ ಮಾಡ್ಬೇಕಿಂತ ಕೆಲ್ಸಗಳು? ಬಾಡಿಗೆ ಕೆಲ್ಸಗಳು ಮಾಡ್ಕೊಂಡು ಒರಿಜಿನಲ್ ರೈತರನ್ನ ಹಾಳು ಮಾಡ್ತಾ ಇರೋದು. ದನಗಳ ರೇಟ್ಗಳು ನೋಡ್ರಿ, ಆಮೇಲೆ ಏನು ಆ- ಆಡಿ ಬೆನ್ಸ್ ಕಾರ್ ತಕೊಂಬೋದು, ಆ ರೇಟ್ಗಳು ಹೇಳೋದು.
ಹ್ಮ್.
ಆ ಕಾರಣಕ್ಕ ಒರಿಜಿನಲ್ ರೈತರು ಒರಿಜಿನಲ್ ಆಗೇ ಇದ್ದೀರಿ. ಒರಿಜಿನಲ್ ಆಗಿರೋ ರೈತ ಯಾವನು ಕಿತ್ಲಾಡಿಲ್ಲ, ಯಾವನು ಒದ್ಲಾಡಿಲ್ಲ. ಇರ್ಲಿ, ಮನಸ್ತಾಪ ಸ್ವಲ್ಪ ಇರ್ತದೆ, ಅವನ್ ದನ ಹೆಚ್ಚು ಇವನ್ ದನ ಕಮ್ಮಿ, ಅದೇನು ಇಲ್ಲ. ಈ ಇವ್ರು ಬೇಳೆ ಬೇಯಿಸ್ಕೊಳಕ ಇದ್ರ ಮಾಡ್ಬಿಡ್ತಾರೆ ಇಂಡಿಯಾ ಪಾಕಿಸ್ತಾನ ವಾರ ತರ.
ಏನಕ್ಕೆ ದಬ್ಬಾಕೊಳಕ್ ಆಗಲ್ಲ. ಹೇಳ್ತಾ ಇದ್ದೀನಿ, ಈ ಸಲ ಯಾವನ ನನಗೆ ಸಿಕ್ಬೇಕು ಬಾಡಿಗೆ ಇದು ಮಾಡಿ ಆವಾಗ ಇದ್ದೀನಿ. ಆವಾಗ ವಿಡಿಯೋ ನಾನೇ ಮಾಡಲ್ಲ, ಅವ್ರವ್ರ ಊರುಗಳಾಗ ಅವ್ರವ್ರೇ ಮಾಡ್ಬೇಕು ವಿಡಿಯೋಗಳು. ತಪ್ಪೇನಿಲ್ಲ ಮಾಡ್ರಿ. ಇಂಥ ನನ್ನ ಮಕ್ಳು ಹೋದ್ರೇನೆ ದನ ಕಟ್ಟೋದು ಉಳಿಯೋದು. ಕರೆಕ್ಟಾ?
ಹೌದು ಸರ್, ನೀವು ಹೇಳೋದು ಕೆಲವೊಂದು ವಿಚಾರಗಳು.
ಹೇಳೋದಲ್ಲ ಮೇಡಮ್. ಎಷ್ಟ್ ಲಕ್ಷ ಇದು ಬಾಡಿಗೆ ಕೊಟ್ರೆ ಎಷ್ಟು ಬರ್ತದೆ? ಹುಲ್ಲಾಕೋದು ಎಷ್ಟು ಮಾಡಿದ್ದೀನಿ ನಾನು? ದನ ಸಾಕಕ್ ನಾಲ್ಕು ಜನ ನಾಳಿಕ್ಕಿದ್ದೀನಿ ನಾನು. ಎಲ್ಲಿ ಒಂದು ಪ್ರೋಗ್ರಾಮ್ ಕೋತಾ ಇಲ್ಲ ದನ ಮನೆನಾಗೈತೆ ಅಂದ್ಬಿಟ್ಟು. ಇಷ್ಟೆಲ್ಲ ಕಷ್ಟ ಬಿದ್ದು ನಾವು ಜಾತ್ರೆಗಳ ಟೈಮ್ಕ ಬಾಧೆ ಬೀಳ್ತೀರಿ. ವರ್ಷ ಒಂಬತ್ತು ಕಾಲನ ಬಂದ್ ಮಾಡ್ರಿ ವಿಡಿಯೋ, ನಮ್ಮ ಮನೆಗೆ ದನ ಐತಾ ಇಲ್ಲ ಅಂದ್ಬಿಟ್ಟು. ಏನ ಮೊನ್ನೆ ಜಿ ಕೆ ವಿ ಕೆ ಹೋಗಿಲ್ಲ, ಮನೆನಾಗ ದನ ಐತಾ ಇಲ್ಲ ಅಂತ ಕೇಳ್ಸೊಮ್ಮೆ ಬಂದ್ ನೋಡ್ರಿ. ಐದ್ ಜೊತೆ ದನ ಮನೆಗೆ ಇದ್ಕೊಂಡು ನಾನು ಹೋಗಿಲ್ಲ. ಯಾಕೆ ಹೋಗಿಲ್ಲ? ಇಪ್ಪತ್ತೈದು ಜೊತೆ ಬಂದವಂತೆ. ಏನ ಜಿ ಕೆ ವಿ ಕೆ ಕೃಷಿ ಮೇಳ ಅಂತ ಮಾಡಿದ್ರ, ಸಂತೆ ಅಂತ ಮಾಡಿದ್ರ ಅದನ್ನ, ಇಲ್ಲ ಕಾಂಪಿಟೇಷನ್ ಅಂತ ಮಾಡಿದ್ರ? ಎಕ್ಸಿಬಿಷನ್ ಕಾಂಪಿಟೇಷನ್ ಮಾಡಕ್ ಇಟ್ಕೊಂಡಿದ್ದೀರಲ್ಲ ಕೆಲವು ಸಂಸ್ಥೆನಾಗಿರ್ತಕ್ಕಂಥ ನೀವೇನು ನಿಮ್ ಕೊಟ್ಟಿರೋ ಹುದ್ದೆಗಳ್ಕ ಬ್ರೋಕರ್ ಕೆಲಸ, ಮಾಮ ಕೆಲಸ ಯಾಕೆ ಮಾಡ್ತೀರಾ? ಯಾಕೆ ಮಾಡ್ಬೇಕಾ? ಅವ್ರ ಎಮ್ ಎಲ್ ಎ ಕಡೆಯವ್ರಂತೆ, ಇವ್ರು ಯಾರೋ ನಮ್ ಸಂಬಂಧಿಕರಂತೆ, ಇವ್ರು ಯಾರೋ ನಮ್ಗೆ ಗೊತ್ತಿರೋರಂತೆ, ಯಾಕ್ರಿ ಮಾಡ್ತೀರಾ? ರೈತರ ಅಂದ್ಮೇಲೆ ಎಲ್ರು ಒಂದೇ. ಈ ವರ್ಷ ನನ್ಗೆ ಕೊಟ್ಟ ನಮ್ಗೆ ಹೇಳ್ರಿ, ಇವ ಇನ್ನೊಂದ್ ವರ್ಷ ನೋಡಪ್ಪ ಬೇರೆ ರೈತನ್ ಬರ್ತಾನ ಅವ್ನ್ ಬಿಡ್ರಿ ಅಂದ್ರೆ ಬಿಡ್ತೀರಿ ನಾವೇ, ಇಲ್ಲ ಅವ್ರು ನಮ್ಗ್ ಬಿಡ್ತಾರೆ. ಇಷ್ಟ ಇರೋದು. ಇದ್ರಲ್ಲಿ ಏನು ಬೆಳೆ ಬೇಯಿಸ್ಕೊಂಡು ಅಂತದ್ ಏನೈತೆ? ನಾನ್ ವಿಡಿಯೋ ಮಾಡಿರೋದ್ರಲ್ಲಿ ಓಪನ್ ಚಾಲೆಂಜ್ ಕೊಡ್ತೀನಿ. ನಂದು ನಾನೇ ನಾನೇ ಅಂತ ಹೇಳಿದ್ರೆ ಇವತ್ತೇ ಎತ್ಕಟ್ಟೋದ್ ಬಿಟ್ಬಿಡ್ತೀನಿ ನಾನು. ಇಲ್ಲ ಬೇರೆಯವ್ರು ಮಾಡೋರೆ ನೀವೇ ಕಂಪೇರ್ ಮಾಡ್ಕೊಳ್ರಿ, ಏನ್ ಉಳ್ಸಿರೋದೇನೋ ಬೆಳ್ಸಿರೋದೇನಂತ. ರೇಸ್ ಮಾಡ್ದೆ ಏನ್ ನಾನ್ ಬಿಟ್ಟಿದ್ ನಾ ಓರಿಗಳು ನನ್ವ? ಆ ಆ ಕಾರಣಕ್ಕ ಈ ಜಾತ್ರೆಗಳ ಟೈಮಲ್ಲಿ ಸುಮಾರು ವರ್ಷ ಬಿದ್ದೈತೆ ಮೇಡಮ್ ನಮ್ ರೇಟ್ಗಳಲ್ಲಿ ದನದ.
ಹ್ಮ್
ಕೇಳಿದ್ರೆ ಅವ್ನ್ ವಿಡಿಯೋ ನೋಡ್ರಿ, ಇವ್ನ್ ವಿಡಿಯೋ ನೋಡ್ರಿ ಅಂತ ತೋರಿಸ್ತಾರೆ ನಮ್ಕೇನೆ.
ಹ್ಮ್
ಮೊನ್ನೆ ಒಂದ್ ಜೊತೆ ಎತ್ತಯ್ಯಕ್ ಹೋಗಿದ್ದೀನಿ, ಹದಿನೆಂಟು ಲಕ್ಷ ವ್ಯಾಪಾರ. ಯಾವ ಸೈಟ್ಗಳು ಮಾರ್ಬಿಟ್ಟು ತೆಗಿಯೋದು ದನನ? ಆ ಇನ್ನ ಸಣ್ಣ ಮಳೆ ಇಷ್ಟವೆ, ಹದ್ಮೂರು ಲಕ್ಷ ಕೇಳವ್ರೆ ಅಂತ ಹೇಳ್ತಾನೆ. ಹ್ಮ್ ಎಲ್ಕ್ ಬಂದ್ ನಿಂತ್ಕೊಂತ ಅವತ್ತ ಅವನು ಐವತ್ ಸಾವಿರನ ಲಕ್ಷನ ಕೊಟ್ಟಿರ್ತಾನೆ ದನನ ಅವನ್ಕ.
ಹ್ಮ್ ಹ್ಮ್
ಈ ದರಿದ್ರ ನನ್ ಮಕ್ಳ ಅದಕ್ ತಕ್ಕದಂಗ ಅವ್ರೆ ತಗೊಂಡೋಗಿ ಅಲ್ಲಿ ಕಟ್ಟಾಕ್ಬಿಟ್ಟು ಚಿನ್ನದಂತ ಓರಿಗಳು ನಾಯಿಗಳು ಮಾಡಾಕ್ತಾರೆ. ಹುಲ್ಲು ಟೈಮ್ಕಿಲ್ಲ, ಟೈಮ್ ನೋಡೋನಿಲ್ಲ. ಲಾಸ್ಟ್ ಆಗ ತಿರ್ಗ ಅದ್ಯಾಕೆ ಅಲ್ಕೆ ಓದ್ತದೆ ಓರಿ? ಪ್ರಪಂಚದಾಗ ಇನ್ಯಾವು ಇಲ್ಲ. ಯೋಚನೆ ಮಾಡ್ರಿ. ವಿಡಿಯೋ ನನ್ನ ಮನೆಗೋಸ್ಕರ ಇಲ್ಲ ನಂದೇನೋ ಹೈಲೈಟ್ ಆಗ್ಬೇಕಂತೆಲ್ಲ ಮಾಡ್ತಾ ಇರೋದಿಲ್ಲಿ. ಯಾಕೆ ವಯಸ್ಸು ರೈಸ್ ಮಾಡ್ತೀನಿ ಅಂದ್ರೆ ಕೋಟಿಗಳು ಬಂಡವಾಳ ಹಾಕಿದ್ದೀನಿ, ನಿಮ್ ಲೆಕ್ಕಕ್ಕೆ ತಗೊಳ್ರಿ. ಐದೈದು ಲಕ್ಷ ಆದ್ರೆ ಇಪ್ಪತ್ ಲ ಇಪ್ಪತ್ ಜೊತೆಗೆ ಎತ್ ಎತ್ತಕ್ಕೆ ಎಷ್ಟಾಯ್ತು? ಎಂಟ್ ಲಕ್ಷ ಆದ್ರೆ ಎಷ್ಟಾಯ್ತು? ನಿಮ್ ಲೆಕ್ಕಕ್ಕೆ ಹಾಕೊಳ್ರಿ. ಹದಿನೈದು ಲಕ್ಷ ಅಂದ್ರೆ ಎಷ್ಟಾಯ್ತು?
ಹೌದಾ? ಇಲ್ಲ ಯಾವನ್ ಕಣ ರೂಪಾಯಿ ಸಾಲ, ಎಷ್ಟ ರೂಪಾಯಿ ಸಾಲ ಕೊಟ್ಟು ನಾನು ಓರಿ ತಕೊಂಬಂದಿದ್ರೆ ಇವತ್ತೇ ಮೂಗ್ದಾರಗಳು ಕೊಯ್ದು ಓರಿಗಳು ಬಿಟ್ಬಿಡ್ತೀನಿ, ಎತ್ಕಟ್ಟೋದ್ ಬಿಟ್ಬಿಡ್ತೀನಿ. ಚಾಲೆಂಜ್ ಮಾಡಿದ್ರೆ ಆಡಿದ್ರೆ ಗಂಡ್ಸಾಟ ಆಡ್ಬೇಕು. ಈ ಶಂಡ್ ಕೆಲ್ಸಗಳು ಮಾಡ್ಕೊಂಡು ಕಂಡೋರ್ ಮನೆ ಓರಿಗಳು ಎತ್ಕೊಂಡ್ ಬಂದ್ ಮಾಡಿ ಇವ್ರು ಮಾಡೋ ಕೆಲ್ಸಕ್ಕೆ ಇನ್ನೊಬ್ಬ ನನ್ನ ಕೆಲ್ಸ ಬೇಡ. ಅದೇನೋ ಕೋತಿ ತಿನ್ಬಿಟ್ಟು ಮೇಕೆ ಕುಚ್ಚುತ್ತಂತೆ, ಆ ನ್ಯಾಯಗಳು ಮಾಡಕ್ ಹೋಗ್ಬೇಡ್ರಿ. ಯಾವನ್ ಮನೇನೂ ಉಳಿದಿಲ್ಲ, ಉಳಿಯಲ್ಲ. ಇವತ್ ಏನಾದ್ರು ಯೂತ್ಸ್ ಬಂದ್ ಮುಂದೆ ಕಟ್ತಾವ್ರ ಪಾಪ ಮೇಡಮ್, ಮನೆಗಳಲ್ಲಿ ಜಾಗ ಇಲ್ದಿರ ಕಂಡೋರ್ ಮನೆಗಳಲ್ಲಿ ಕಟ್ಕೊಂಡು ದನ ಸಾಕ್ತಾವ್ರೆ, ಅವರೆಲ್ಲ ಏನಾಗ್ಬೇಕು?
ಹ್ಞೂ. ಹೌದು.
ಆ ಈ ಬಾಡಿಗೆ ಶೋಕಿಗಳು ಮಾಡೋಕನ ಬಾಳಿಗಳು ತೋರ್ಸ್ಕೊಂಡು ಹೋಗ್ಬಿಡ್ರಿ. ಇದಕ್ಕ ಈ ರೋಡ್ ಸೈಡ್ ಕಲೆಕ್ಷನ್ಗಳನ್ನ ಆತವೆ ಗಾಂಡುಗಳ.
ಮುಂದೆ ಬಂದಿದ್ಯಾ? ಇವ್ರ ಹತ್ರ ಹೇಗೋ ತಲೆಗಿರೋ ಮೆದ್ಲಾಗಿರೋ ಹುಳುಗಳೇ ಕುತ್ಕೊಂಡ್ಬಿಡ್ತವೆ. ಹೋಗ ಕುಳ, ಒಂದೊಂದು ಇಟ್ಕೊಂಡು ಹೋಗ.